ನಾನು ನಿಮ್ಮ ಮನೆ ಮಗ ಬಸವರಾಜ್ ಜಾಧವ. ಇವತ್ತಿನ ರಾಜಕೀಯ ಪರಿಸ್ಥಿತಿ ಹೆಂಗೈತಂದ್ರ, ಬಿದ್ದಾಗ ಬರದವರು ಗೆದ್ದಾಗ ಹುಚ್ಚೆದ್ದು ಕುಣಿದರು ಅಂತ ಹೇಳಿ ಅನ್ಸಾಕೈತಿ. ಅಂದ್ರ ಏನಾಗ್ತೈತಿ, ನನಗೆ ಒಂದ್ ಸಣ್ಣ ಕತಿ ನೆನಪಾಕೈತಿ ಇವತ್ತು. ಒಂದ್ ಊರಾಗ ಒಂದ್ ದೇಶಪಾಂಡ್ರ ಅಂತ ಹೇಳಿ ಒಂದ್ ದೊಡ್ಡ ಖಾನ್ದಾನ್, ಅಂದ್ರ ರಾಯರ ಮನಿ ಅಂತ ದೊಡ್ಡ ಖಾನ್ದಾನ್ ಇರ್ತೈತಿ. ಆ ಖಾನ್ದಾನ್ದಾಗ ಇಡೀ ಗ್ರಾಮಸ್ಥರು ಅವ್ರ ಮನಿಗ್ ಬಂದ್ ಕುಂಡ್ರುದು, ಅವ್ರ ಜಗದ ಕಟ್ಟಿಗೆ ಬಂದ್ ಕುಂಡ್ರುದು, ಅವ್ರ ಜೊತೆ ಮಾತಾಡೋದು ಮಾಡ್ತಾ ಇರ್ತಾರೆ. ಆದ್ರ ಅವ್ರ ಮನ್ಯಾಗ ಇಬ್ರು ಜೀತದಾಳ ಇರ್ತಾರ. ಒಬ್ಬ ಮುಸ್ಲಿಂ ಕಾಶ್ಯಾ, ಒಬ್ಬ ಪರಿಶಿಷ್ಟ ಪಂಗಡದ ಪಶ್ಯ ಅಂತ ಹೇಳಿ. ಆದ್ರೆ ಇವತ್ತ ಅವ್ರ ಮನಿ ಜೀತದಾಳ ಇರ್ತದ. ಆದ್ರೆ ಇಡೀ ಊರಿಗೆ ಒಂದ ಬಾವಿ ಇರ್ತೈತಿ. ಆ ಬಾವಿ ಅಂದ್ರ ಎಲ್ಲಾರ್ಗಿ ಕುಡಿಯಾಕ ಗಿಡ್ಯಾಕ ಎಲ್ಲದಕ್ಕೂ ಅದ ಬಾವಿ ಒಳಗನ ತಗೊಂತಿರ್ತಾರ ಊರಾರ. ಆದ್ರ ಅಚಾನಕ್ಕಾಗಿ ರಾಯರ ಮನಿಗೆ ಅಂದ್ರ ದೇಶಪಾಂಡೆ ಅವ್ರ ಮನಿಗೆ ಬೆಂಕಿ ಹತ್ತಿ ಬಿಡ್ತೈತಿ. ಆದ್ರ ಇವರಿಬ್ರು ಜೀತದಾಳಗಳು ಏನ್ ಮಾಡ್ತಾರ ಅಂತಂದ್ರ, ಆ ಬಾವ್ಯಾಗಿನ ನೀರ್ ತೆಗೆದ ದೇಶಪಾಂಡೆ ಅವ್ರ ಮನಿಗೆ ಅಂದ್ರ ರಾಯರ ಮನಿಗೆ ಹೊಡಿತಿರ್ತಾರ. ಆದ್ರ ಊರಾಗಿನ ಮಂದಿ ಎಲ್ಲ ಆ ಬಾವ್ಯಾಗಿನ ನೀರ್ ತಗೊಂಡ್ ತಮ್ ತಮ್ಮ ಮನಿಗೆ ಹೊಡಿತಿರ್ತಾರ ಆ ಟೈಮ್ದಾಗ. ಅಂದ್ರ ಎಲ್ಲಾ ಕೂಡಿಸಿ ರಾಯರ ಮನಿಯನ್ನ ಅವ್ರಿಬ್ರು ಜೀತದಾಳಗಳು ಕೂಡಿಸಿ ಆರಿಸ್ತಾರ. ಆರಿಸಿಂದ ಇಡೀ ಊರ್ ಜನ ಬಂದ್ ರಾಯರ, ಏ ಚಲೋ ಆತ್ರಿ, ದೊಡ್ಡ ಕೆಲ್ಸ ಆತ್ರಿ, ನಿಮ್ ಮನಿ ಬೆಂಕಿ ಹತ್ತಿದ್ದ ಇವತ್ತ ಉಳಿತ್ರಿ ಅಂತಂತ. ಆದ್ರ ಆ ಇಡೀ ಮನಿಯನ್ನ ಅವ್ರ ಬಾವ್ಯಾಗಿನ ನೀರ್ ತಗೊಂಡು ಉಳಿಸಿದವ್ರ ಆ ಜೀತದಾರಗಳು ಕಾಶಾ ಬಶಾ ಕೂಡಿಸಿ. ಆದ್ರ ಲಾಸ್ಟ್ಗೆ ಎಲ್ಲಾ ಆದಿಂದ ರಾಯರ ಮನಿ ಒಳಗ ಹೋಗ ಹೋಗ್ತಿರ್ತಾರ ಅಂತ ಜೀತದಾರ, ಏ ತಮ್ಮ ಹೋಗಾಕ್ ಹೋಗ್ಬೇಡ, ಆ ಮನಿ ಮನಿ ಮೈಲ್ಗೆ ಹಾಕೈತಿ, ಮತ್ತ ನೀ ಹೊರಗ್ ಬಾ ಅಂತಾರಂತ. ಅದಕ್ಕ ಊರಾನ ಮಂದಿ ಎಲ್ಲಾರು ಕುಡ್ಸಿ ಆ ಬಾವ್ಯಾಗಿನ ನೀರ್ ತಗೊಂಡ್ ಕಾಸ ತಮ್ ತಮ್ಮ ಮನಿ ಹೊಡ್ಕೊಂಡವ್ರ ಮನಿ ಒಳಗ್ ಹೋಗ್ತಾರ, ಮನಿ ಉಳಿಸಿದವ್ರು ಮಾತ್ರ ಹೊರಗಿರ್ತಾರ. ಇವತ್ತಿನ ರಾಜಕೀಯ ಪರಿಸ್ಥಿತಿ ಹೆಂಗ ಆಗ್ಬಿಟ್ಟಂದ್ರ ಇದ ಪರಿಸ್ಥಿತಿ ರಾಜಕೀಯ ಒಳಗ ಆಗೈತೆ ಅಂತ ಹೇಳಕ್ ಇಚ್ಛೆ ಪಡ್ತೇನೆ. ನಾನು ನಿಮ್ಮ ಮನೆ ಮಗ ಬಸವರಾಜ್ ಜಾಧವ. ಇವತ್ತಿನ ರಾಜಕೀಯ ಪರಿಸ್ಥಿತಿ ಹೆಂಗೈತಂದ್ರ, ಬಿದ್ದಾಗ ಬರದವರು ಗೆದ್ದಾಗ ಹುಚ್ಚೆದ್ದು ಕುಣಿದರು ಅಂತ ಹೇಳಿ ಅನ್ಸಾಕೈತಿ. ಅಂದ್ರ ಏನಾಗ್ತೈತಿ, ನನಗೆ ಒಂದ್ ಸಣ್ಣ ಕತಿ ನೆನಪಾಕೈತಿ ಇವತ್ತು. ಒಂದ್ ಊರಾಗ ಒಂದ್ ದೇಶಪಾಂಡ್ರ ಅಂತ ಹೇಳಿ ಒಂದ್ ದೊಡ್ಡ ಖಾನ್ದಾನ್, ಅಂದ್ರ ರಾಯರ ಮನಿ ಅಂತ ದೊಡ್ಡ ಖಾನ್ದಾನ್ ಇರ್ತೈತಿ. ಆ ಖಾನ್ದಾನ್ದಾಗ ಇಡೀ ಗ್ರಾಮಸ್ಥರು ಅವ್ರ ಮನಿಗ್ ಬಂದ್ ಕುಂಡ್ರುದು, ಅವ್ರ ಜಗದ ಕಟ್ಟಿಗೆ ಬಂದ್ ಕುಂಡ್ರುದು, ಅವ್ರ ಜೊತೆ ಮಾತಾಡೋದು ಮಾಡ್ತಾ ಇರ್ತಾರೆ. ಆದ್ರ ಅವ್ರ ಮನ್ಯಾಗ ಇಬ್ರು ಜೀತದಾಳ ಇರ್ತಾರ. ಒಬ್ಬ ಮುಸ್ಲಿಂ ಕಾಶ್ಯಾ, ಒಬ್ಬ ಪರಿಶಿಷ್ಟ ಪಂಗಡದ ಪಶ್ಯ ಅಂತ ಹೇಳಿ. ಆದ್ರೆ ಇವತ್ತ ಅವ್ರ ಮನಿ ಜೀತದಾಳ ಇರ್ತದ. ಆದ್ರೆ ಇಡೀ ಊರಿಗೆ ಒಂದ ಬಾವಿ ಇರ್ತೈತಿ. ಆ ಬಾವಿ ಅಂದ್ರ ಎಲ್ಲಾರ್ಗಿ ಕುಡಿಯಾಕ ಗಿಡ್ಯಾಕ ಎಲ್ಲದಕ್ಕೂ ಅದ ಬಾವಿ ಒಳಗನ ತಗೊಂತಿರ್ತಾರ ಊರಾರ. ಆದ್ರ ಅಚಾನಕ್ಕಾಗಿ ರಾಯರ ಮನಿಗೆ ಅಂದ್ರ ದೇಶಪಾಂಡೆ ಅವ್ರ ಮನಿಗೆ ಬೆಂಕಿ ಹತ್ತಿ ಬಿಡ್ತೈತಿ. ಆದ್ರ ಇವರಿಬ್ರು ಜೀತದಾಳಗಳು ಏನ್ ಮಾಡ್ತಾರ ಅಂತಂದ್ರ, ಆ ಬಾವ್ಯಾಗಿನ ನೀರ್ ತೆಗೆದ ದೇಶಪಾಂಡೆ ಅವ್ರ ಮನಿಗೆ ಅಂದ್ರ ರಾಯರ ಮನಿಗೆ ಹೊಡಿತಿರ್ತಾರ. ಆದ್ರ ಊರಾಗಿನ ಮಂದಿ ಎಲ್ಲ ಆ ಬಾವ್ಯಾಗಿನ ನೀರ್ ತಗೊಂಡ್ ತಮ್ ತಮ್ಮ ಮನಿಗೆ ಹೊಡಿತಿರ್ತಾರ ಆ ಟೈಮ್ದಾಗ. ಅಂದ್ರ ಎಲ್ಲಾ ಕೂಡಿಸಿ ರಾಯರ ಮನಿಯನ್ನ ಅವ್ರಿಬ್ರು ಜೀತದಾಳಗಳು ಕೂಡಿಸಿ ಆರಿಸ್ತಾರ. ಆರಿಸಿಂದ ಇಡೀ ಊರ್ ಜನ ಬಂದ್ ರಾಯರ, ಏ ಚಲೋ ಆತ್ರಿ, ದೊಡ್ಡ ಕೆಲ್ಸ ಆತ್ರಿ, ನಿಮ್ ಮನಿ ಬೆಂಕಿ ಹತ್ತಿದ್ದ ಇವತ್ತ ಉಳಿತ್ರಿ ಅಂತ. ಆದ್ರ ಆ ಇಡೀ ಮನಿಯನ್ನ ಅವ್ರ ಬಾವ್ಯಾಗಿನ ನೀರ್ ತಗೊಂಡು ಉಳಿಸಿದವ್ರ ಆ ಜೀತದಾರಗಳು ಆಶಾ ಬಶಾ ಕೂಡಿಸಿ. ಆದ್ರ ಲಾಸ್ಟ್ಗೆ ಎಲ್ಲಾ ಆದಿಂದ ರಾಯರ ಮನಿ ಒಳಗ ಹೋಗ ಹೋಗ್ತಿರ್ತಾರ ಅಂತ ಜೀತದಾರ, ಏ ತಮ್ಮ ಹೋಗಾಕ್ ಹೋಗ್ಬೇಡ, ಆ ಮನಿ ಮನಿ ಮೈಲ್ಗೆ ಹಾಕೈತಿ, ಮತ್ತ ನೀ ಹೊರಗ್ ಬಾ ಅಂತಾರಂತ. ಅದಕ್ಕ ಊರಾನ ಮಂದಿ ಎಲ್ಲಾರು ಕುಡ್ಸಿ ಆ ಬಾವ್ಯಾಗಿನ ನೀರ್ ತಗೊಂಡ್ ಕಾಸ ತಮ್ ತಮ್ಮ ಮನಿ ಹೊಡ್ಕೊಂಡವ್ರ ಮನಿ ಒಳಗ್ ಹೋಗ್ತಾರ, ಮನಿ ಉಳಿಸಿದವ್ರು ಮಾತ್ರ ಹೊರಗಿರ್ತಾರ. ಇವತ್ತಿನ ರಾಜಕೀಯ ಪರಿಸ್ಥಿತಿ ಹೆಂಗ ಆಗ್ಬಿಟ್ಟಂದ್ರ ಇದ ಪರಿಸ್ಥಿತಿ ರಾಜಕೀಯ ಒಳಗ ಆಗೈತೆ ಅಂತ ಹೇಳಕ್ ಇಚ್ಛೆ ಪಡ್ತೇನೆ.